Hello everyone, welcome back to our YouTube channel. So ಇವತ್ತು ನಾವು ಇಂಡಿಯನ್ ಕ್ರಾಫ್ಟ್ಗೆ ಬಂದಿದ್ದೀವಿ. ನೀವು ಎಲ್ರಿಗೂ ಇದು ಗೊತ್ತಿರುತ್ತೆ ಅಂತ ಅನ್ಕೊಂಡಿರ್ತೀನಿ. ಎಲ್ಲ ಊರಲ್ಲೂ ಇವರು ಸ್ಟಾಲ್ಸ್ಗಳನ್ನ ಹಾಕಿರ್ತಾರೆ. ಸೊ ನೀವು ಕೂಡ ಇದನ್ನ ವಿಸಿಟ್ ಮಾಡಿದ್ದೀರಾ ಅಂತ ಅನ್ಕೊಂತೀನಿ. ಎಂಟ್ರಿ ಆಗ್ತಾನೆ ಫಸ್ಟ್ ಇಲ್ಲಿ ಎಲ್ಲ ವುಡ್ ಐಟಮ್ಸ್ ಇದ್ವು, ಅಂದ್ರೆ ಕಟ್ಟಿಗೆಯಿಂದ ತಯಾರು ಮಾಡಿರೋ ಐಟಮ್ಸ್. ಅಂಡ್ ಆಲ್ಸೋ ಈ ಶೋ ಪೀಸ್ಗಳು ಕೂಡ ಇದ್ವು. ಬಟ್ ನನಗೆ ಈ ಶೋ ಪೀಸ್ಗಳು ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು.
1500.
ಕೇಳಿದ್ರಲ್ಲ, ಆ ಸಣ್ಣ ಬುಲೆಟ್ ಅವರು 2500 ಅಂತ ಹೇಳಿದ್ರು. I don't know why, but it's too expensive. Next ಅಲ್ಲಿ ಎಲ್ಲ ಥರ ಲೇಡೀಸ್ ಆಕ್ಸೆಸರಿ ಸ್ಟಾಲ್ ಇತ್ತು. ಇಲ್ಲಿ clips, rubber bands, hair bands, earrings, bracelets ಎಲ್ಲಾನು ಸಿಗ್ತಿದ್ವು. ನಾನಿಲ್ಲಿ ತೋರಿಸ್ತಿರೋ ರಬ್ಬರ್ ಬ್ಯಾಂಡ್ ಅಂತೂ ಇತ್ತೀಚೆಗೆ ಇನ್ಸ್ಟಾಗ್ರಾಮ್ ಮತ್ತೆ ಈ ಟಿಕ್ಟಾಕ್ ವಿಡಿಯೋಸಲ್ಲೆಲ್ಲ ತುಂಬಾನೇ ಟ್ರೆಂಡಿ ಆಗಿದೆ. ಅದಕ್ಕೆ ನಾವು ಮನ್ವಿತಾ ಮತ್ತೆ ರಿದ್ದಿಗೆ ಈ ಥರ ರಬ್ಬರ್ ಬ್ಯಾಂಡ್ಸ್ನ ತಗೊಂಡ್ವಿ. ಆಲ್ಸೋ ನಮ್ಮ ಮಾಮನ ಮಗಳು ಅನ್ವಿತಾಗೂ ಕೂಡ ಸೇಮ್ ರಬ್ಬರ್ ಬ್ಯಾಂಡ್ನ ತಗೊಂಡ್ವಿ.
ಯಾವ್ದು ಬೇಕಕ್ಕಿಗೆ? ಕಲರ್ ಕಲರ್ ಏನು ತಗೊಳ್ರಿ. ಅಂಥವೇ ತಗೊಳ್ರಿ, ಕಲರ್ ಕಲರ್ ಏನು ನಾ ಕೊಡ್ತೀನಿ ಮೇಡಮ್. ಏ ಬೇಡ ಬೇಡ, ಒಂದು ತಗೊಳ್ರಿ. ಇಕ್ಕಿಗೊಂದು, ಅಕ್ಕಿಗೊಂದು, ಅನ್ನಗೊಂದು ಬರ್ತದೆ. ಮೂರು ತಗೊಳ್ರಿ.
ಈ ಬಟರ್ಫ್ಲೈ ಇಯರಿಂಗ್ನ ಪ್ರೈಸ್ ಬಂದ್ಬಿಟ್ಟು 50 ರುಪೀಸ್. ನಾನು ಇದರಲ್ಲಿ ಬ್ಲ್ಯಾಕ್ ಕಲರಲ್ಲಿ ಬಟರ್ಫ್ಲೈ ಇಯರಿಂಗ್ನ ತಗೊಂಡೆ. ಇನ್ನೊಂದು ಇಯರಿಂಗ್ ಸೆಟ್ ಕೂಡ ತಗೊಂಡೆ. It was for 150 rupees.
ಬರ್ತದಳು ನಿಮ್ದೆಲ್ಲ ಅಂಗಡಿ.
Hi Manvita,
ಬಾ ವಿಶು.
ತಗೊಂಡ್ರೆ?
ನೋಡಿ ಇಷ್ಟ.
ಫೈನಲಿ ಈ ಸ್ಟಾಲ್ನಲ್ಲಿ ನಮ್ಮ ಶಾಪಿಂಗ್ ಕಂಪ್ಲೀಟ್ ಆಯಿತು. ಇಲ್ಲಿ ಇವರು ಬಿಲ್ ಪೇ ಮಾಡ್ತಿದ್ದಾರೆ. ಇನ್ನೊಂದೇನು ಅಂತ ಅಂದರೆ, ಇಲ್ಲಿ ಎಲ್ಲ ಐಟಮ್ಸ್ನು ತುಂಬಾನೇ ಕಾಸ್ಟ್ಲಿ ಆಗಿದ್ದಾವೆ. ಆ್ಯಂಡ್ ಇವರು ಅಷ್ಟೊಂದು ಈಸಿಯಾಗಿ 10 ರೂಪಾಯಿ ಕೂಡ ಕಡಿಮೆ ಮಾಡಲ್ಲ. So you cannot bargain here. ನೀವು ಎಷ್ಟೇ ಬಾರ್ಗೇನ್ ಮಾಡಿ ವಾದ ಮಾಡಿದ್ರು ಅವ್ರು ನಿಮಗೆ ಬೇಕಿದ್ರೆ ತಗೊಳ್ಳಿ, ಇಲ್ಲ ಅಂತಂದ್ರೆ ಬಿಟ್ಟು ಹೋಗಿ ಅಂತಾನೆ ಸ್ಟ್ರೈಟ್ ಆಗಿ ಹೇಳೋದು. ಆ್ಯಂಡ್ ನೀವು ನೋಡ್ತಿರೋ ಹಾಗೆ ಇಲ್ಲಿ ತುಂಬಾನೇ ಬಟ್ಟೆಗಳ ಸ್ಟಾಲ್ಸ್ ಕೂಡ ಇದ್ವು. ಇಲ್ಲಿ ಒಂದು ಸ್ಲಿಪ್ಪರ್ ಸ್ಟಾಲ್ ಕೂಡ ಇತ್ತು. ಇಲ್ಲಿ ಸ್ಲಿಪ್ಪರ್ಸ್ ಮಾತ್ರ ತುಂಬಾನೇ ಬ್ಯೂಟಿಫುಲ್ ಆಗಿತ್ತು.
अलग अलग रेट है सभी.
इधर भी है, देखो, इधर भी है, इधर भी है।
ये क्या रेट है?
एक ही रेट है इसका, इसका, इसका एक ही रेट है।
350.
350, 70।
ये
370.
370, ये 250 है।
ಈ ಸ್ಲಿಪ್ಪರ್ ಸ್ಟಾಲ್ ಪಕ್ಕದಲ್ಲಿ ಮೈಸೂರಿಂದ ಬಂದಿರೋ ಗೊಂಬೆಗಳ ಸ್ಟಾಲ್ ಕೂಡ ಇತ್ತು. ಇಲ್ಲಿ ಎಲ್ಲಾನು ವುಡನ್ ಐಟಮ್ಸ್ ಇದ್ವು. ಡೈಲಿ ಮನೆಯಲ್ಲಿ ಯೂಸ್ ಆಗುವಂತ ತುಂಬಾನೇ ಐಟಮ್ಸ್ಗಳು ಇಲ್ಲಿ ಇತ್ತು. ಇದನ್ನೆಲ್ಲ ನೋಡೋದಕ್ಕೆ ನಿಮ್ಗೆ ಜಾಸ್ತಿ ಟೈಮ್ ಬೇಕಾಗುತ್ತೆ, because items ಅಷ್ಟೊಂದಿದಾವೆ ಇಲ್ಲಿ.
ಲಡ್ಡು ಅಲ್ಲಿ ಮುಂದಕ್ಕೆ. ಏನ್ ಲಡ್ಡು? ಹುಂಡಿ ಕಟ್ಟಾವ.
ಇಲ್ಲಿ ಬೇರೆ ಬೇರೆ ತರಗಳ ಸೋಪ್ಗಳ ಸ್ಟಾಲ್ ಕೂಡ ಇತ್ತು. ಆದ್ರೆ ಇದು ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು ನನ್ಗೆ.
ನೆಲ್ಲಿಕಾಯಿ, ನೆಲ್ಲಿಕಾಯಿ.
ಮ್ಯಾಂಗೋ.
ಮ್ಯಾಂಗೋ ಮಾವಿನಕಾಯಿ ಮಾಡ್ಯಾರ.
ಇತ್ತೀಚೆಗೆ ಈ ತರ ಆಂಕ್ಲೆಟ್ಸ್ ತುಂಬಾನೇ ಟ್ರೆಂಡಿ ಆಗಿದೆ.
ಕಲರ್ ಶೇಡ್ ಆಗ್ತದ. ತಗೊಮ್ಮ.
ಇದೆ ಇಲ್ಲ, ಬ್ಲ್ಯಾಕ್ ಬೇಡ.
ಕವರ್ನಾಗ ಹಾಕೋ.
ತಡಿಕೊ.
ಚಂದ ಕಾಣಿಸತ್ತಾಳ ಕಾಲಿಗೆ.
ಇಲ್ಲಿ ಬೇಕು ಅಂತ ಅಂದ್ರೆ ನಿಮ್ಮ ಪ್ರಕಾರ ಕಸ್ಟಮೈಸ್ ನೆಕ್ಲೆಸ್ ಮಾಡ್ಕೊಡ್ತಾರೆ. ಯಾಕಂದ್ರೆ ಇವ್ರ ಹತ್ರ ಎಲ್ಲ ಐಟಮ್ಸ್ ಕೂಡ ಇವರು ರೆಡಿ ಇಟ್ಟಿದ್ದಾರೆ. ಬೇರೆ ಬೇರೆ ಕಲರ್ಗಳ ಬೀಡ್ಸ್ ಆಗಿರ್ಬೋದು ಅಂಡ್ ಹುಕ್ಸ್ ಎಲ್ಲಾನು ಇಲ್ಲಿ ರೆಡಿ ಇದೆ. ನೀವು ಬೇಕು ಅಂತಂದ್ರೆ ನಿಮ್ಗೆ ಹೇಗ್ ಬೇಕು ಅದೇ ತರ ಇವರು ಮಾಡ್ಕೊಡ್ತಾರೆ. ನೆಕ್ಸ್ಟ್ ಇಲ್ಲಿ ಸ್ನಾಕ್ಸ್ ಸ್ಟಾಲ್ ಇತ್ತು.
ಇಲ್ಲಿ ಇನ್ನೊಂದು ಸ್ಲಿಪ್ಪರ್ ಸ್ಟಾಲ್ ಇತ್ತು, but this is like daily wear slipper stall. ಇಲ್ಲಿ ಎಲ್ಲ ಸ್ಲಿಪ್ಪರ್ಸ್ ಕೂಡ ಬರೀ 150, 200 ರುಪೀಸ್ಗಿತ್ತು. ಈ ಸ್ಟಾಲ್ನಲ್ಲಿ ಇವ್ರು ಐದು ಜನ ಪೆನ್ನ ತಗೊಂಡ್ರು, ಅಂದ್ರೆ ಕೀ ಪೆನ್. ಪೆನ್ ನೋಡೋದಕ್ಕೆ ಕೀ ತರ ಕಾಣುತ್ತೆ.
ನೋಡಿ, ಜಂಪ್ ಆಗ್ತದಂತ.
ಕ್ಯಾ ರೇಟ್?
ಕೊಟ್ಬಿಡಮ್ಮ, ಎಲ್ಲರಿಗೂ ಒಂದೊಂದು ಕೊಡ್ಸ್ಬಿಡು.
ರಿಷಿ.
ಸುಮ್ಮನೆ ಯಾವುದು?
ಯಾವ್ದು ಬೇಕು? ಯಾವ್ದು ಬೇಕು?
ಇದು ಎಗರದಂತ.
ಹಾಂ, ಎಲ್ಲರೂ ಎರಡು ಎರಡು ತಗೋ.
होममेड, होममेड आएगा इसका, मैन्युफैक्चर होता है, होममेड है।
ಹಾಂ.
हेलो, विजय शावर।
ಏಕೆ 100 rupees?
एक ही रेट एक ही आएगा, वैरायटी सबका अलग रहेगा।
क्या क्या रेट, क्या क्या आइटम?
आइटम ये आएगा, चिल्ली, ग्रीन चिल्ली आएगा, पानी पूरी आएगा। ये आएगा ऑनियन का। और ये साबूदाना जीरे रहेगा। ये मूंग दाल मसाला पापड़ आएगा, मूंग दाल मसाला आएगा। ये और आएगा, साबूदाना मसाला रहेगा। ये ऑनियन रिंग आएगा। ये गार्लिक रागी पापड़ आएगा।
ರಾಗಿ.
हाँ, ये रेड चिल्ली में आएगा।
ನೀನ್ ತಂದಿದ್ದು ರಾಗಿ.
और ये चिल्ली और गार्लिक मिक्स रहेगा। ये आएगा जीरा राइस। राइस का रहेगा। ये आएगा अजवाइन पापड़ आएगा। ये गार्लिक पापड़ आएगा।
ಮೈದಾ.
हाँ, ये गार्लिक पापड़ आएगा। ये टमाटो का रहेगा। और ये आएगा मिक्की जोड़ा इसे।
ಕಾರ್ನ್, ಕಾರ್ನ್.
हाँ, कार्न का। ये मसाला पापड़ आएगा एक। और साबुदाना रहेगा। ये मूंग दाल जीरा वाला आएगा।
ಜೀರಾ.
हेलो, मोनू के सामने
ये वैरायटी है। बाकी हमारे शॉप आ गया अचार का, उसका अच्छे से।
ಹಾ, ಉಪ್ಪಿನಕಾಯಿ.
अचार का।
ಅಚಾರ್, ಹಾಂ.
उप्पिनकाई।
ನೆಕ್ಸ್ಟ್ ಇಲ್ಲಿ different varieties of door mats, carpets, rugs ಎಲ್ಲಾನು ಇತ್ತು. ಕೆಲವೊಂದು ಐಟಮ್ಸ್ಗಳು ರಿಪೀಟೆಡ್ ಆಗಿದ್ವು. ಆ್ಯಂಡ್ ಇಲ್ಲಿ ಅಗರಬತ್ತಿ ಸ್ಟಾಲ್ ಕೂಡ ಇತ್ತು. ಆಲ್ಸೋ ಗ್ಲಾಸ್ ಬ್ಯಾಂಗಲ್ ಸ್ಟಾಲ್ ಕೂಡ ಇತ್ತು. ಗ್ಲಾಸ್ ಬ್ಯಾಂಗಲ್ಸ್ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿದ್ವು.
ಈ ಬ್ಯಾಂಗಲ್ಸ್ ಸ್ಟಾಲ್ ಆಪೋಸಿಟ್ ಅಲ್ಲಿ ತುಂಬಾನೇ ವೆರೈಟಿಗಳ ಪಿಕ್ಕಲ್ ಸ್ಟಾಲ್ ಕೂಡ ಇತ್ತು.
लहसुन का है।
ಬೆಳ್ಳುಳ್ಳಿ.
ಲಸನ್.
ಯಾವ
ಏ ಕ್ಯಾ?
ಗ್ರೀನ್ ಚಟ್ನಿ ತಗೋಣ.
ಯಾವ? ಕರೇಲಿ.
ಹಾಗಲಕಾಯಿ.
ಕರೇಲ. ಓಹೋ, ಆಗಲಕಾಯಿ ಬಿಟ್ಟರ್ ಗಾಡ. ये क्या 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 रेट अलग अलग है?
एक ही रेट मैडम। देखो, पुदीना का चटनी है, पुदीना का।
कितना?
हाँ, पुदीना।
कितना?
पिकल?
हाँ, कल पुदीना।
क्या रेट?
150 का पाव केजी।
150 का पाव केजी।
राजस्थानी का मैडम।
हाँ हाँ।
तरकारी का है।
तरकारी।
Mix veg.
देखो, सूखा हुआ मैंगो का है, सूखा mango.
Dry mango.
Dry mango.
Mango.
तेल नहीं?
मैडम, ऐसा ही रहता है।
तेल।
ಅದು ಹಂಗೆ ಇರ್ತದ.
हाँ, ऐसे ही रहता है।
ಓ, ಎಣ್ಣೆ ಹಾಕಂಗಿಲ್ಲ ಅಂತ ಅದಕ್ಕೆ.
ये देखो, मिक्स फ्रूट का है।
फ्रूट्स।
मिक्स फ्रूट का।
हम्म हम्म
देखो, अदरक का है, शुंठी।
शुंठी, अदरक।
शुंठी।
ये मैंगो।
ಕಾಣ್ಸಕತ್ತಾವ ನೋಡಿ.
ये दोनों मैंगो।
राजस्थान का है मैंगो।
हाँ हाँ।
राजस्थान मैंगो।
Rajasthani mango.
हाँ हाँ। ये?
Punjabi mango madam.
Punjabi mango.
ये राजस्थान का है, पंजाबी मैंगो।
ये चिल्ली?
हाँ, देखो, पंजाबी मैंगो।
हाँ हाँ। ये चिल्ली?
हाँ मैडम।
Chilli, lemon, lemon.
देखो, ये भी राजस्थान का है। देखो, इसमें नींबू मिर्ची है।
ನಿಂಬು, ನಿಂಬು ಮಿರ್ಚಿ ಎರಡು.
ये भी देखिए मैडम।
नाम बोलो।
ಓಕೆ.
इसका नेली का है।
ಹಾ, ನೆಲ್ಲಿಕಾಯಿ.
ये नाम बोलो।
देखो, आंवले का मुरब्बा है, आंवले का, आंवला।
ಆಮ್ಲ.
आंवला।
हाँ, नींबू का है मुरब्बा।
मुरब्बा।
हाँ।
ಅಂದ್ರೆ?
काजू बादाम का है, सब मिक्स है।
बादाम।
हाँ। देखो, मिर्ची का स्वीट में।
हाँ हाँ।
देखो, इमली का।
इमली।
हाँ, इमली का स्वीट में।
ये क्या?
इसमें सब मिक्स है।
मिक्स?
हाँ।
क्या क्या मिक्स?
मैंगो है इसमें, सब मिक्स है।
सब ಎಲ್ಲ।
देखो, नेली का।
ನೆಲ್ಲಿಕಾಯಿ।
आंवले का मुरब्बा ये भी है मैडम।
ಮೊರಬ್ಬ।
हाँ।
ಅಂದ್ರೆ?
देखो, शिमला मिर्च।
ಹ್ಮ್
शिमला मिर्च।
ದೊಡ್ಡ
ये भी मैंगो है मैडम।
ये क्या?
Dry mango.
Dry mango. ये क्या?
आंवले का है, नींबू का है।
ಇದು ನಿನ್ನೆ ತಗೊಂಡೋಗಿ.
ಇದೇನು?
ಕರ್ಚಿಕಾಯಿ, ಸಮೋಸ. ಇವೆಲ್ಲ ಕರ್ಚಿಕಾಯಿ. ಇದು ಮೋಮೋಸ್. ಬರ್ರಿ, ನಡಿ. ತಗೊಂಡು ಬಂದೆ ನಿನ್ನೆ.
ಹಾಂ, ಫೋರ್.
ಬರ್ರಿ. ಪಾಪಡಿ.
ಏನು?
ಫಸ್ಟಿಗೆ ಮಾಡ್ದೆ ಆಯ್ತಾ?
ಹಾಂ.
ಕರೆಂಟ್ ಶಾಕ್ ಹೊಡಿತದಲ್ಲ ಪೆನ್ ಇಶಕ, ಹಿಂಗೆ ಗೊತ್ತಿದ್ದು ಕರೆಂಟ್ ಶಾಕ್ ಹೊಡಿತದ ನೋಡಿ ಪೆನ್.
ಹ್ಞೂ.
जी, मीठी बताएं आपको मीठी मैडम?
ಈ ಶೋ ಬರೇ ಮುಚ್ಚಳ ಕೊಡ್ತಾನೆ ಕೇಳ.
ಹಂಗ ಕೊಡಲ್ಲ.
ನಿನ್ನೆ ತಗೊಂಡೋಗಿವಿ, ಆರೇ ಕೊಟ್ರಿ ನೀವು. ಆರ್ ಅಲ್ಲ, ಮತ್ತೆ ಅವೇ ಅವೇ ಏನ್ ಮಾಡ್ಬೇಕು ನಾವು?
ಅಂದ್ರೆ ಡಿಸೈನ್ ಚೇಂಜ್ ಮಾಡ್ಕೋಬೋದಾ ನಾವು ಬೇಕಿದ್ರೆ?
अरे, ये डिजाइन जो रहता है वो आता अंदर।
ಹಾಂ, ಇವಾಗ ಇದು ತಗೊಂಡೋಗಿ ನಮಗೆ ಬೇರೆ ಡಿಸೈನ್, ಬೇರೆ ಡಿಸೈನು ಬೇಕು ಅಂದ್ರೆ ಏನು ಮಾಡಬೇಕು?
ಚೆನ್ನಾಗಿ ಬಂದವ, ಅದಕ್ಕೆ ಬಂದ್ವಿ ನಾವು.
ವಿಶಾಖ, ಒಂದು ನಿಮಿಷ.
ಯಾವುದು?
Water balls.
ಹ್ಞೂ.
1 ರೂಪಾಯಿ ಅವು.
ಎಲ್ಲೈತಿ?
ಇಲ್ಲ.
ಬಂದೆ ತಡಿ.
ಈ ಸ್ಟಾಲಲ್ಲಿ ನಿಮಗೆ different types of rangoli stencil ಸಿಗುತ್ತೆ. ಅಂದರೆ ರಂಗೋಲಿ ಸ್ಟ್ಯಾಂಪ್ಸ್ ಆಗಿರ್ಬೋದು, ರಂಗೋಲಿ ಸ್ಟಿಕ್ಕರ್ಸ್ ಆಗಿರ್ಬೋದು, ಎಲ್ಲಾನು ಇಲ್ಲಿ ಸಿಗುತ್ತೆ. ಇಲ್ಲಿ ಇವರು ವಾಟರ್ ಬಾಲ್ಸ್ನ ತಗೊಂಡ್ರು.
ಏ ತಗೋ ತಿಪ್ಪಣ್ಣ.
ಆಯ್ತು ತಗೋರಿ ತಿಪ್ಪಣ್ಣ. ಐದೆಲ್ಲ.
ಪಾಂಚ್ ತೋರ್ಸ್ರಿ ಅವ್ರಿಗೆ. ಏ ತಗೋ.
ತಗೋ ತಲಿ ಒಂದು.
ಚೇಂಜ್ ರೊಕ್ಕ ಇರ್ಲಾರ್ದಕ್ಕೆ ಫೋನ್.
ಏನಾಯ್ತು?
ಏ ಐದು ಐದು ತಗೊಂಡ್ರೆ ಇಲ್ಲ, ತೋರಿಸ್ರಿ ಅವ್ರಿಗೆ, ತೋರಿಸ್ರಿ. ಹಾ ಆಯ್ತು, ಮುಟ್ಬೇಡ್ರಿ.
ಇಲ್ಲಿ ನೀವು ತಗೊಳ್ಳೋ ಪ್ರತಿಯೊಂದು ಐಟಮ್ಗೂ ಇವರು ಬಿಲ್ ಕೊಡ್ತಾರೆ. ಸೊ ಇಲ್ಲಿ ಒಂದ್ಸರಿ ಬಿಲ್ನ ಚೆಕ್ ಮಾಡಿ ಸೀಲ್ ಹಾಕ್ತಿದ್ರು. ಆಲ್ಮೋಸ್ಟ್ ಒನ್ ಅವರಲ್ಲಿ ನಾವು ಹೊರಗೆ ಬಂದ್ವಿ, because ಇವರೆಲ್ಲ ಮಧ್ಯಾಹ್ನ ಸ್ಕೂಲ್ಗೆ ಹೋಗಬೇಕಾಗಿತ್ತು. ಅದಕ್ಕೆ ನಾವು ಅಷ್ಟೊಂದು ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಿಲ್ಲ. ಎಲ್ಲನೂ ತುಂಬ ಬೇಗನೆ ನೋಡ್ಕೊಂಡು ಬಂದ್ವಿ. ಆ್ಯಂಡ್ ಹೊರಗಡೆ ಈ ಥರ ಕ್ರಾಕರಿ ಐಟಮ್ಸ್ನ ಇಟ್ಟಿದ್ದಾರೆ. ಫ್ಲವರ್ ವೇಸ್ ಆಗಿರ್ಬೋದು and flower pots, tea cups, ಎಲ್ಲ ಕ್ರಾಕರಿ ಐಟಮ್ಸ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. And they are also really beautiful. ನೀವು ಇಲ್ಲಿ ನೋಡ್ಬೋದು ಎಷ್ಟೊಂದು ವೆರೈಟೀಸ್ನಲ್ಲಿ ಇದ್ದಾವೆ ಅಂತ. This vlog ends here. So ಈ ವಿಡಿಯೋ ನಮಗೆಲ್ಲ ಇಷ್ಟ ಆಗಿದ್ರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Until then, take care and bye.